ಹೇ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my vlog. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಸೊ ನಾನಿವತ್ತು ಈ ಒಂದು pregnancy test ಕಿಟ್ಟಲ್ಲಿ ಈ light line or faint line ಬಂದರೆ ಏನು ಮಾಡಬೇಕು, ಸೊ ಅದು ಏನಕ್ಕೆ ಬರುತ್ತೆ ಅಂತ ಎಲ್ಲ ನಿಮ್ಮ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ಲಿ ಯಾ ನಾವು ಯಾವಾಗ ಟೆಸ್ಟ್ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ನಮಗೆ ಲೈಕ್ ನಮ್ಮ ಒಂದು ಸೈಕಲ್ ಏನಿರುತ್ತೆ ಅದು ಯೂಶ್ವಲಿ ತರ್ಟಿ ಡೇಸ್ ಸೈಕಲ್ ಇರುತ್ತೆ. ಕೆಲವ್ರಿಗೆ ಟ್ವೆಂಟಿ ಏಯ್ಟ್ ಡೇಸ್ಗೆ ಆಗ್ತಾರೆ, ಇನ್ನು ಕೆಲವರು ತರ್ಟಿ ಫೈವ್ ಡೇಸ್ಗೆ. ಸೊ ಈ ಥರ ಎಲ್ಲ ಒಬ್ಬೊಬ್ಬರು ಪೀರಿಯಡ್ಸ್ ಸೈಕಲ್ ಒಂದೊಂದು ಥರ ಇರುತ್ತೆ. ಸೊ ಯಾ ನಿಮಗೇನಾದರೂ ರೆಗ್ಯುಲರ್ ಪೀರಿಯಡ್ ಸೈಕಲ್ ಇದ್ದರೆ, ಲೈಕ್ ತರ್ಟಿ ಡೇಸ್ಗೆ ಲೈಕ್ ಒನ್ ಮಂತಿಗೆ ಕರೆಕ್ಟಾಗಿ ಆದರೆ ಅದು ರೆಗ್ಯುಲರು, ಅಥವಾ ಟ್ವೆಂಟಿ ಏಯ್ಟ್ ಡೇಸ್ಗಾದರೆ ಅಥವಾ ತರ್ಟಿ ಫೈವ್ ಡೇಸ್ಗಾದರೆ ಅದು ಇರ್ರೆಗ್ಯುಲರ್ ಅಂತ ಅಲ್ಲ. ನೀವು ಕರೆಕ್ಟಾಗಿ ಅವಾಗಿಂದನೂ ತರ್ಟಿ ಫೈವ್ ಡೇಸ್ಗೆ ಆಗ್ತಾಯಿದ್ದೀರಾ ಅಂದರೆ ನಿಮ್ಮದು ರೆಗ್ಯುಲರ್ ಅಂತಲೇ. ಸೊ ನಾವು ಒಂದೇ ಏನು ಟೈಮ್ಗೆ ಆಗ್ತಾಯಿದ್ದೀವಿ ಪ್ರತಿ ತಿಂಗಳು ಅಂತ ಅಂದರೆ ನಿಮಗೆ ರೆಗ್ಯುಲರ್ ಸೈಕಲ್ ಇದೆ ಅಂತಲೇ ಅರ್ಥ. ಸೊ ಅಕಸ್ಮಾತು ಈ ತಿಂಗಳು ಟ್ವೆಂಟಿ ಫೈವ್ ಡೇಸ್ಗೆ ಆದ್ವಿ ಅಥವಾ ಟ್ವೆಂಟಿ ಏಯ್ಟ್ ಡೇಸ್ಗೆ ಆದ್ವಿ, ನೆಕ್ಸ್ಟ್ ಬರೋ ತಿಂಗಳು thirty five days forty days ಆಗುತ್ತೆ. ಸೊ ಈ ಥರ ಇದ್ದರೆ ಮಾತ್ರ ನಮಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ ಅಂತ ಹೇಳ್ಬೋದು. ಸೊ ಯಾ ನಾವು ಯಾವಾಗ ಟೆಸ್ಟ್ ಮಾಡ್ಕೋಬೇಕು ಅಂತ ಅಂದರೆ, ನಮ್ಮ ಒಂದು ಸೈಕಲ್ ತರ್ಟಿ ಡೇಸ್ ಇದ್ದರೆ, ಲೈಕ್ ನಮ್ಮ ಒಂದು ಸೈಕಲ್ ಏನಿರುತ್ತೆ, ಸೊ ಯೂಶ್ವಲಿ ಆ ಒಂದು ಏನು ಪೀರಿಯಡ್ ಡೇ ಮಿಸ್ ಆಗಿ ಒಂದು ವೀಕಿಗೆ ನಾವು ಯಾವಾಗಲೂ ಟೆಸ್ಟ್ ಮಾಡ್ಕೊಬೇಕು. ಸೊ ನಾವು ಏನು ಮಾಡಿಬಿಡ್ತೀವಿ ಅಂತ ಅಂದರೆ, ತುಂಬ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಎಲ್ಲ ಏನು ಟು ಬಿ ಮಾಮ್ಗೂ ತುಂಬ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ನೋಡ್ಕೋಬೇಕು, ಬೇಗ ಚೆಕ್ ಮಾಡ್ಕೋಬೇಕು, ನಾವು ಕನ್ಸೀವ್ ಇದ್ದೀವಾ ಇಲ್ವಾ ಅಂತ. ಸೊ ಆ ಒಂದು ಆತುರದಲ್ಲಿ ಎಷ್ಟೊಂದು ಜನ ತುಂಬ ಅರ್ಲಿಯಾಗಿ ಟೆಸ್ಟ್ ಮಾಡ್ಕೊತಾರೆ. ಸೊ ಈ ಥರ ಮಿಸ್ಟೇಕ್ಸ್ನ ಮಾಡಬೇಡಿ. ಯಾಕಂದರೆ ಅಕಸ್ಮಾತು ಕೆಲವ್ರಿಗೆ ಏನಾಗುತ್ತೆ ಅಂತ ಅಂದರೆ, ಎಷ್ಟೊಂದು ಜನಕ್ಕೆ ಆ್ಯಾವ್ರೇಜ್ ಎಷ್ಟೊಂದು ಜನಕ್ಕೆ ಅಂದರೆ ಅವರ ಒಂದು ಓವ್ಯುಲೇಷನ್ ಲೇಟಾಗಿ ಆಗಿರುತ್ತೆ. ಅವ್ರೇನು ಮಾಡ್ತಾರೆ ಅಂತ ಅಂದರೆ, ಆ ಪೀರಿಯಡ್ ಡೇ ಮಿಸ್ ಆಗಿರುತ್ತಲ್ವ, ಸೊ ಅವತ್ತೇ ಟೆಸ್ಟ್ ಮಾಡ್ಕೊಂಬಿಟ್ಟು ಅಥವಾ ಅದ್ರ ಮುಂದಿನ ದಿನ ಲೈಕ್ ಅದಾದಮೇಲೆ ಟೆಸ್ಟ್ ಮಾಡಿಕೊಂಡು ಏನು ನೆಗೆಟಿವ್ ಬಂತು ಅಂತ ಅಂದರೆ ತುಂಬ ಬೇಜಾರು ಮಾಡಿಕೊಂಡು ಒಂಥರ ಅದನ್ನೇ ಯೋಚನೆ ಮಾಡಿಕೊಂಡು ಒಂಥರ ಏನು ಆ ಒಂದು ಫೀಲ್ ಇರುತ್ತೆ ಅಲ್ವಾ. ಸೊ ಇನ್ನು ಅಯ್ಯೋ ನೆಗೆಟಿವ್ ಬಂದುಬಿಡ್ತಲ್ಲ ಅನ್ನೋ ಒಂದು ಚಿಂತೆಲಿರ್ತಾರೆ. ಸೊ ಆ ಒಂದು ಟೆನ್ಷನ್ಗೆ ಏನಾಗುತ್ತೆ, ಅವ್ರಿಗೆ ಪೀರಿಯಡ್ಸ್ ಬಂದುಬಿಡುತ್ತೆ. ಸೊ ಓವ್ಯುಲೇಷನ್ ಆಗಿದ್ದರೂ ಕೂಡ ಏನು ನೀವು ಮಾಡುವಂಥ ಈ ಒಂದು ತಪ್ಪು ಕೆಲಸಕ್ಕೆ ಏನಾಗುತ್ತೆ, ಲೈಕ್ ನಮ್ಮ ಹಾರ್ಮೋನ್ಸಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ, ವೇರಿ ಆಗುತ್ತೆ ನಮ್ಮ ಹಾರ್ಮೋನ್ಸು. ಸೊ ಆಗ ಆಗೇನಾಗುತ್ತೆ, ಪೀರಿಯಡ್ಸ್ ಬಂದುಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರೂ ಟೆನ್ಷನ್ ಆಗಬೇಡಿ. ನಿಮಗೆ ಪೀರಿಯಡ್ ಮಿಸ್ ಆಗಿ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಟೈಮ್ ಕೊಡಿ. ಸೊ ಒಂದು ವೀಕ್ ಬಿಟ್ಟು ನೀವು ಯಾವಾಗಲೂ ಟೆಸ್ಟ್ ಮಾಡ್ಕೋಬೇಕು. And Prega News is a best. So ನೀವು ಪ್ರೆಗಾ ನ್ಯೂಸಲ್ಲೇ, ಯಾಕಂದರೆ ಅದು ತುಂಬ ಈಸಿಯಾಗಿ ಎಲ್ಲ ಕಡೆ ಸಿಗುತ್ತೆ ಆ್ಯಂಡ್ ಈವನ್ ಅಫೋರ್ಡಬಲ್ ಕೂಡ. ಸೊ ಅದನ್ನೇ ತೊಗೊಂಡು ನೀವು ಟೆಸ್ಟ್ ಮಾಡ್ಕೋಬೋದು. ಆ್ಯಂಡ್ ಆ್ಯಂಡ್ ಅದೇ ಒನ್ ವೀಕ್ ಬಿಟ್ಟು ನೀವು ಟೆಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಅಕಸ್ಮಾತ್ ಒನ್ ವೀಕ್ ಬಿಟ್ಟು ಟೆಸ್ಟ್ ಮಾಡಿದ್ದೀರಾ ಮತ್ತು ನೆಗೆಟಿವ್ ಬರ್ತಾ ಇದೆ ಅಂತ ಅಂದರೆ don't need to worry. ನೀವು ಒನ್ ವೀಕ್ ಬಿಟ್ಟು ಟೆಸ್ಟ್ ಮಾಡಿದ್ದೀರಾ ಅಂತಂದರೆ ಇನ್ನೂ ಒನ್ ವೀಕ್ ಕಾಯ್ ಕಾಯುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಪೀರಿಯಡ್ ಮಿಸ್ ಆಗಿ ಒನ್ ವೀಕ್ ಆಗಿದೆ ಅಂತ ಅಂದರೆ ನೀವು ಡಾಕ್ಟರ್ ಹತ್ರ ಹೋಗ್ಬೋದು. Because ಅವರು ಈ ಥರ ನನಗೆ ಏನು ಯೂರಿನ್ನಲ್ಲಿ ಚೆಕ್ ಮಾಡಿದಾಗ ನೆಗೆಟಿವ್ ಬರ್ತಾ ಇದೆ ಅಂತ ಅಂದರೆ ಅವರು ಬ್ಲಡ್ ಟೆಸ್ಟ್ ಮಾಡಿಸೋದಕ್ಕೆ ಹೇಳ್ತಾರೆ. ಸೊ ಆ ಬ್ಲಡ್ ಟೆಸ್ಟಲ್ಲಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟಾಗಿ ಗೊತ್ತಾಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ವಾ ಅಂತ. ಯಾಕಂತ ಅಂದರೆ ನಮ್ಮ ನಾವು ಕನ್ಸೀವ್ ಇದ್ದರೆ ನಮ್ಮ ಒಂದು ಬಾಡಿಲಿ ಬೀಟಾ ಹೆಚ್ ಸಿ ಜಿ ಅನ್ನೋ ಹಾರ್ಮೋನ್ ಇರುತ್ತೆ. ಸೊ ಅದು ಫಸ್ಟು ಫಾರ್ಮ್ ಆಗೋದೇ ಬ್ಲಡ್ಡಲ್ಲಿ, ಅದಾದಮೇಲೆ ಯೂರಿನಿಗೆ ಹೋಗೋದು. ಸೊ ಹಾಗಾಗಿ ಫಸ್ಟ್ ನಾವು ನಮ್ಮ ಒಂದು ಬ್ಲಡ್ ಟೆಸ್ಟ್ನ ಮಾಡ್ಕೋಬೇಕು. ಸೊ ನೀವು ಅಕಸ್ಮಾತ್ ಏನಾದರೂ ನಿಮ್ಮ ಪೀರಿಯಡ್ ಮಿಸ್ ಆಗಿ ಒಂದು ವಾರ ಆದ್ರೂ ನೆಗೆಟಿವ್ ಬರ್ತಾ ಇದೆ ಅಂತ ಅಂದರೆ ನೀವು ಡಾಕ್ಟರ್ ಹತ್ರ ಹೋಗಿ ಈ ಥರ ಹೇಳಿ, ನಮಗೆ ಬ್ಲಡ್ ಟೆಸ್ಟಿಗೆ ಬರ್ಕೊಡಿ ಅಂತ ಅಂದರೆ ಬರ್ಕೊಡ್ತಾರೆ. ಸೊ ಅವರೇ ಸಜೆಸ್ಟ್ ಮಾಡ್ತಾರೆ. ಸೊ ನೀವು ಆ ಒಂದು ಟೆಸ್ಟ್ನ ಮಾಡಿಸ್ಕೋಬೋದು. ಆ್ಯಂಡ್ ಸ್ಕ್ಯಾನ್ ಕೂಡ ಮಾಡಿಸ್ಕೊಳ್ಳೋದಕ್ಕೆ ಹೇಳ್ತಾರೆ. ಸೊ ನಿಮಗೆ ಇಷ್ಟ ಇದ್ದರೆ ಸ್ಕ್ಯಾನ್ ಮಾಡಿಸ್ಕೋಬೋದು, ಇಲ್ಲ ಅಂತ ಅಂದರೆ blood reports, blood test reports ಎಲ್ಲ ಬಂದಮೇಲೆ ಅಕಸ್ಮಾತ್ ಪಾಸಿಟಿವ್ ಇದ್ದರೆ ನೀವು ಫರ್ದರ್ ಸ್ಕ್ಯಾನಿಂಗ್ ಎಲ್ಲ ಮಾಡ್ಕೋಬೋದು, ಮಾಡಿಸ್ಕೋಬೋದು. ಸೊ ಯಾ, I think ಇದು ಕ್ಲಿಯರ್ ಆಯಿತು ಅಂತ. ಇನ್ನು ನೆಕ್ಸ್ಟ್ ಬಂದು ನಾವು ಯಾವ ಟೈಮಲ್ಲಿ ಚೆಕ್ ಮಾಡಬೇಕು, ಚೆಕ್ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ. ಯಾಕಂದರೆ ಎಷ್ಟೊಂದು ಜನ ಯಾವಾಗಂದ್ರೆ ಆವಾಗಲೇ ಚೆಕ್ ಮಾಡ್ತಾರೆ. ಸೊ ಆ ಥರ ತಪ್ಪನ್ನ ಯಾರೂ ಮಾಡಬೇಡಿ. Because ನಾವು ಯಾವಾಗಲೂ ಅರ್ಲಿ ಮಾರ್ನಿಂಗ್ ಯೂರಿನ್ನೇ ತೊಗೋಬೇಕು. ಯಾಕಂತ ಅಂದರೆ ನಮಗೆ ಲೈಕ್ ಸ್ಟಾರ್ಟಿಂಗ್ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ, ಅಂದರೆ ಇನ್ನೂ one and half month, one month ಈ ಥರ ಪ್ರೆಗ್ನೆಂಟ್ ಇದ್ದಾಗ ಏನು ನಮ್ಮ ಬಾಡಿಲಿ ಆ ಹಾರ್ಮೋನ್ ಲೆವೆಲ್ಸ್ ಏನಿರುತ್ತೆ ಅದು ವೇರಿ ಆಗ್ತಾ ಇರುತ್ತೆ. ನಾವು ಅರ್ಲಿ ಮಾರ್ನಿಂಗ್ ಅಂದರೆ ಮಾರ್ನಿಂಗ್ವರೆಗೂ ನಾವು ಯೂರಿನ್ನ ಹಾಗೆ ಇಟ್ಕೊಂಡಿರ್ತೀವಿ ಅಲ್ವಾ, ಸೊ ಅದು ಕಾನ್ಸಂಟ್ರೇಟೆಡ್ ಆಗಿರುತ್ತೆ. ಸೊ ನಾವು ಆಗ ಟೆಸ್ಟ್ ಮಾಡಿಕೊಂಡಾಗ ಅದು ಅಕ್ಯುರೇಟ್, ಲೈಕ್ ಫಸ್ಟ್ ಯೂರಿನ್ ನಾವು ಬೆಳಗ್ಗೆ ಎದ್ದು ಏನು ಫಸ್ಟ್ ಯೂರಿನ್ಗೆ ಹೋಗ್ತೀವಿ, ಸೊ ಆ ಒಂದು ಯೂರಿನಲ್ಲೇ ನಾವು ಪ್ರೆಗ್ನೆನ್ಸಿನ ಟೆಸ್ಟ್ ಮಾಡ್ಕೋಬೇಕು. ಸೊ ಮಧ್ಯಾಹ್ನ, ನೈಟು, ಸೊ ಈ ಥರ ಎಲ್ಲ ಮಾಡಿದಾಗ ನಾವು ನೀರು ಕುಡ್ದಿರ್ತೀವಿ, ಬೇರೆ ಜ್ಯೂಸಸ್ಸು, ಸೊ ಈ ಥರ ಎಲ್ಲ ಕುಡ್ದಿರ್ತೀವಿ. ಸೊ ಆವಾಗ ಆ ಒಂದು ಕಾನ್ಸಂಟ್ರೇಷನ್ ಲೆವೆಲ್ ಏನಿರುತ್ತೆ ಅದು ಕಮ್ಮಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ light line ಬರೋದು ಅಥವಾ ನೆಗೆಟಿವ್ ಬರೋದು ಈ ಥರ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡೋದ್ರಿಂದ ನಿಮಗೆ ಅಕ್ಯುರೇಟಾಗಿ ಲೈಕ್ ಸ್ವಲ್ಪ ಅಕ್ಯುರೆಸಿ ಇರುತ್ತೆ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡಿ. ಆ್ಯಂಡ್ ಯಾ ಈ ಎರಡು ವಿಷಯ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ಯಾರೂ ಅಷ್ಟೇ ಈ pregnancy test ಮಾಡ್ತೀರಾ ಅಲ್ವಾ, ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಯಾಕಂತ ಅಂದರೆ ನನಗೆ ಒಂದು ಲೈಕ್ ಇವಾಗ ನಾನು ನೈನ್ತ್ ಮಂತ್ pregnancy ಜರ್ನಿಯಲ್ಲಿದ್ದೀನಿ. ಬಟ್ ನನಗೆ ಪ್ರೀವಿಯಸ್ ಅಬಾಟ್ ಅಬಾರ್ಷನ್ ಆಗಿತ್ತು. ಸೊ ಆ ಟೈಮಲ್ಲಿ ಏನಾಗಿತ್ತು ಅಂತ ಅಂದರೆ, ನನಗೆ ನಾನು ಎಷ್ಟೇ ಚೆಕ್ ಮಾಡಿದ್ರೂ ಫಿಫ್ಟೀನ್ ಡೇಸ್ ಬಿಟ್ಟು ಟ್ವೆಂಟಿ ಡೇಸ್ವರೆಗೂ ಚೆಕ್ ಮಾಡಿದ್ದೀನಿ. ಸೊ ತುಂಬ ಲೈಟ್ ಲೈಟಾಗೆ ಲೈನ್ ಬರ್ತಾಯಿತ್ತು. ಸ್ಟಾರ್ಟಿಂಗ್ ಏನು ಬರ್ತಿರಲಿಲ್ಲ, ಅದಾದಮೇಲೆ ತುಂಬ light line ಬರ್ತಿತ್ತು. ನಾನು ಆ ಒಂದು ಮಿಸ್ಟೇಕ್ನ ಮಾಡಬಾರ್ದಿತ್ತು. ಡಾಕ್ಟರ್ ಹತ್ರ ಹೋಗಿ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಿದ್ರು ಆಗ್ತಾಯಿತ್ತು. ನಾನು ಏನೂ ಮಾಡಿಸ್ಕೊಳ್ಳಿಲ್ಲ, ಜಸ್ಟ್ ಹಾಗೆ ಬಿಟ್ಟಿದ್ದೆ. ಅದಾದಮೇಲೆ ನಾನು ಚೆಕ್ ಮಾಡಿಕೊಂಡು ಹೋಗ್ತಾ ಇದ್ದೆ ಟ್ವೆಂಟಿ ಡೇಸ್ ವರ್ಗು. ಸೊ ಆವಾಗ ನನಗೆ light line ಬಂತು. ಸೊ ನಾನು ಡಾಕ್ಟರ್ ಹತ್ರ ಹೋದಾಗ ಅವರು ಸ್ಕ್ಯಾನಿಂಗಿಗೆ ಹೇಳಿದ್ರು. ಸೊ ಸ್ಕ್ಯಾನ್ ಮಾಡಿಸಿದಾಗ ನನಗೆ ಏನು ಪಾಪುದು ಹಾರ್ಟ್ ಬೀಟ್ ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಅದು ಏನು ಅವರೇ ಇಲ್ಲ ಇದು ಬೇಬಿ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಹೇಳಿಬಿಟ್ಟು ನನಗೆ ಅವರೇ ಅಬಾರ್ಷನ್ಗೆ ಇದನ್ನು ಮಾಡಿದ್ರು. ಸೊ ಹಾಗಾಗಿ ಯಾರೇ ಆದ್ರೂ ನೆಗ್ಲೆಕ್ಟ್ ಮಾಡಬೇಡಿ ಏನೇ ಆದರೂ. ಸೊ because ಯಾಕಂತ ಅಂದರೆ ನಿಮ್ಮದು ಎಲ್ಲ ರೆಗ್ಯುಲರ್ ಇದೆ ಪೀರಿಯಡ್ ಸೈಕಲ್ ಅಂತ ಅಂದರೆ ಜಸ್ಟ್ ಒನ್ ವೀಕ್ ಅಷ್ಟೇ ಟೈಮ್ ಕೊಡಿ. ಸೊ ಒನ್ ವೀಕ್ ಬಿಟ್ಟು ನೀವು ಟೆಸ್ಟ್ ಮಾಡಿದಾಗ ನೆಗೆಟಿವ್ ಬರಲಿ ಪಾಸಿಟಿವ್ ಬರಲಿ, ಡಾಕ್ಟರ್ ಹತ್ರ ಹೋಗಿ ಈ ಥರ ಇದೆ ಅಂತ ಎಲ್ಲ ಹೇಳಿ ನೀವು ಏನು ಪ್ರಿಕಾಕ್ಷನ್ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಸೊ I think ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ don't forget to like, share and subscribe. So next ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.